ಅಯ್ಯಪ್ಪ ಸ್ವಾಮಿಯ ಮಾಲಾಧಾರಿಗಳನ್ನ ನಾವು ನೋಡಿದ್ದೀವಿ. ಆದರೆ ಅಂಜನಾದ್ರಿ ಬೆಟ್ಟದ ಆಂಜನೇಯ ಸ್ವಾಮಿಗೆ ಹನುಮ ಮಾಲಾಧಾರಿಗಳು ಇವತ್ತು ನಮ್ಮ ಜೊತೆ ಇದ್ದಾರೆ. ಅಂಜನಾದ್ರಿ ಬೆಟ್ಟಕ್ಕೆ ಹನುಮ ಮಾಲಾಧಾರಿಗಳು ಹೋಗ್ತಿದ್ದಾರೆ. ಸಾಕಷ್ಟು ಪ್ರಮಾಣದಲ್ಲಿ ಬಾಗಲಕೋಟೆ ಆಗಿರ್ಬೋದು, ಬೆಳಗಾವಿ ಆಗಿರ್ಬೋದು, ಚಿಕ್ಕೋಡಿ ಆಗಿರ್ಬೋದು, ಹೀಗೆ ಸಾಕಷ್ಟು ತಾಲೂಕು ಜಿಲ್ಲೆಗಳಿಂದ ಆ, ಅಂಜನಾದ್ರಿ ಬೆಟ್ಟಕ್ಕೆ ಹನುಮ ಮಾಲಾಧಾರಿಗಳು ಹೋಗ್ತಿದ್ದಾರೆ. ಅದ್ರ ಬಗ್ಗೆ ಹನುಮ ಮಾಲಾಧಾರಿಗಳು ಈಗ ನಮ್ಮ ಜೊತೆ ಇದ್ದಾರೆ. ಅವರ ಭಕ್ತಾದಿಗಳನ್ನ ಕೇಳೋಣ. ಸರ್, ಈಗ ಎಷ್ಟು ವರ್ಷದಿಂದ ಹನುಮ ಮಾಲಾಧಾರಿಗಳನ್ನ ಹಾಕ್ತಿದ್ರಿ? ಏನೇನು ವಿಶೇಷತೆ ರೀ ಹನುಮ ಮಾಲಾಧಾರಿ?
ನಾವು ಇದೇ ಫಸ್ಟ್ ವರ್ಷ ಹಾಕತ್ತೇವೆ ರೀ. ಅಂದರೆ ನಾವು ಬೇಡಿದ ಬೇಡಿಕೆಗಳೆಲ್ಲ ನಾವು ಕಟ್ಟುನಿಟ್ಟಾಗಿ ಪಾಲಿಸಿದ್ರೆ ನಾವು ಬೇಡಿದ ಬೇಡಿಕೆಗಳೆಲ್ಲ ಕನಸು ಈಡೇರ್ತಾವೆ ರೀ. ಅಂದ್ರೆ
ಅಂದ್ರೆ ನಿಮ್ಮ ಊರಾಗಿಂದ ಎಷ್ಟು ಮಂದಿ ಎಲ್ಲ ನೀವು ಹಾಕ್ತೀರಿ?
ನಾವು ಚಿಕ್ಕೋಡಿ ತಾಲೂಕು ಜೋಡ್ಕೊಳ್ಳಿ ಅಂತ ಒಂದು ಹಳ್ಳಿ ಐತ್ರಿ ನಮ್ದು. ಆ ಹಳ್ಳಿಂದ್ರ ನಾವು ಅರವತ್ತು ಜನ ಹಾಕ್ಯಾವ್ರಿ. ಆ ಹಳ್ಳಿಂದ್ರ ನಾವು ಅರವತ್ತು ಜನ ಹಾಕ್ಯಾವ್ರಿ. ಹಾಕಿದ್ರೆ ಚಲೋ ಬಿಡ್ರಿ ಇಲ್ಲಿ.
ಆ, ಇಲ್ಲೊಬ್ರು ಇದ್ದಾರೆ, ಅವ್ರನ್ನೂ ಕೂಡ ಮಾತಾಡ್ಸುವಂಥ ಪ್ರಯತ್ನ ಮಾಡೋಣ. ಸರ್, ಸಾಮಾನ್ಯವಾಗಿ ನಾವು ಅಯ್ಯಪ್ಪ ಸ್ವಾಮಿಯ ಮಾಲಾಧಾರಿಗಳನ್ನ ನೋಡ್ತೀವಿ. ಈ ಹನುಮ ಮಾಲಾಧಾರಿ ಅನ್ನೋದು ಇತ್ತಿತ್ತಲಾಗೆ ಆಗ್ತಾರೆ ಅಂತದ. ಆ, ನೀವು ಕೂಡ ಹನುಮ ಮಾಲಾಧಾರಿನ ಹಾಕಿದ್ರೆ ನಿಮಗೆ ಯಾವ ಥರ ಅನಿಸ್ತದೆ ಸರ್ ಇದು?
ಸರ, ಈ ಮಾಲೆ ಹಾಕೋದ್ರಿಂದ ಒಳ್ಳೇದಾಗ್ತದ. ನಮ್ಮ ಹಿಂದುತ್ವವನ್ನು ಒಂದುಗೂಡಿಸೋ ಸಂಬಂಧ ನನಗೆ ಅನ್ಸಿ ಮಟ್ಟಿಗೆ ಒಂದು ಹತ್ತು ವರ್ಷ ಆಯ್ತು ಚಾಲೂ ಐತ್ರಿ. ಆದ್ರೆ ಇತ್ತಿತ್ತಲಾಗಿ ಒಂದು ಐದು ವರ್ಷ ಆಯಿತು ನಮ್ಮ ಮಾಲೆ ಹಾಕಾಕತ್ತೀನಿ. ಅದಕ್ಕೆ ಮೊದಲು ಇತ್ತು, ಆದ್ರೆ ಇದು ಜಾರಿಗೆ ತಂದಿರಲಿಲ್ಲ ಯಾರು. ಈಗ ಇತ್ತಿತ್ತಲಾಗಿ ಒಂದು ಐದು ವರ್ಷ ಆಯಿತು ಜೋರಾಗಿದ್ರಿ ಅದು. ಫಸ್ಟ್ ಯಾರು ಗೊತ್ತೈತಿ ಅವ್ರು ಅಷ್ಟೇ ಹೋಗ್ತಿದ್ರು. ಈಗಿಲ್ಲ, ಪ್ರತಿಯೊಂದು ಹಳ್ಳಿ ಹಳ್ಳಿಯಿಂದ ಕೂಡ ಐವತ್ತು ಅರವತ್ತು ಐವತ್ತು ಅರವತ್ತು ಜನ ಯಂಗ್ ಹುಡುಗರು ಆಗಲಿ ಯಾರು ಆದ್ರೂ ಹೋಗ್ಬೋದು ರೀ. ಮತ್ತು ಮೊದಲು ಹೆಂಗೆ ರೀ, ಯಾವ್ದ್ರ ತಾಲೂಕಿನಾಗ ಒಂದು ನೂರು ಎರಡು ನೂರು ಜನ ಹೋಗ್ತಿದ್ರು. ಈಗ ನಮ್ಮ ಚಿಕ್ಕೋಡಿ ತಾಲೂಕದಿಂದ ಒಂದು ಎರಡು ಸಾವಿರದಿಂದ ಮೂರು ಸಾವಿರ ಜನಸಂಖ್ಯೆ ಹೊಂಟೈತ್ರಿ. ಅದ್ರಾಗ ನಮ್ಮ ಒಂದು ಅಂತ ಊರಲ್ಲಿ ಒಂದು ಒಂಬತ್ತು ಸಾವಿರ ಜನಸಂಖ್ಯೆ ಐತ್ರಿ. ಒಂಬತ್ತು ಸಾವಿರ ಜನಸಂಖ್ಯೆ ಒಳಗೆ ಒಂದು ಅರವತ್ತರಿಂದ ಎಪ್ಪತ್ತು ಮಂದಿ ನಾವು ಮಾಲೆ ಹಾಕ್ಯಾವ್ರಿ.
ಅಲ್ಲ, ಇದು ಅಯ್ಯಪ್ಪ ಸ್ವಾಮಿ ಬ ಮಾಲೆ ಅನ್ಕೂಲೇನ ಒಂದು ಕಾಯಕ, ಒಂದು ನಿಷ್ಠೆ, ಒಂದು ಪರಂಪರೆ, ಅಂದ್ರೆ ಅದ್ರದ್ದು ಅದರದ್ದೇ ಆದಂಥ ಆಚಾರ ವಿಚಾರಗಳು. ಈ ಹನುಮ ಮಾಲದ ಆದ ಆಚಾರ ವಿಚಾರ ಯಾವ ಥರ ಇರ್ತದೆ ಸರ್ ಅದ್ರ ಬಗ್ಗೆ?
ಈ ಸೇಮ್ ರೀ, ಏನೂ ವ್ಯತ್ಯಾಸ ಇಲ್ಲ. ಅದಕ್ಕೂ ಮಾಲಾಧಾರಿ ಮಾಡ್ಕೋಬೇಕು, ಪಾಲನೆ ಎಲ್ಲನ ಪಾಲಿಸ್ಬೇಕು ರೀ. ನಾವು ಆ ಊರಲ್ಲಿ ಒಂದು ಹನುಮ ದೇವರತ್ನ ಒಂದು ಗುಡಿ ಐತ್ರಿ. ಆ ಗುಡಿ ಒಳಗೆ ಇರ್ತೇವೆ ನಾವು. ನಲ್ವತ್ತೆಂಟು ದಿನ ಐತಿ, ಒಂಬತ್ತು ದಿವಸ ಐತ್ರಿ, ಮೂರು ದಿನದ ಮಾಲೆ ಐತಿ, ಒಂದು ದಿನದ ಮಾಲೆ ಐತಿ. ನಾವು ಮೂರು ದಿನದ ಮಾಲೆ ಅಂತ ಹಾಕ್ಯಾವ್ರಿ. ಯಾರು ಹಾಕವ್ರು ಐದು ದಿನದ ಮಾಲೆನೂ ಹಾಕ್ಯಾರ ರೀ. ನಾವು ಅಲ್ಲೇ ಮನೆ ಕಡೆ ಹೋಗೋದಿಲ್ಲ, ನಾವು ಅದ ಗು ದೇವರದ ಗುಡಿಯಲ್ಲಿ ಅಲ್ಲೇ ಇರ್ತೀವಿ ನಾವು. ಇವತ್ತು ಮುಂಜಾನೆ ಜಾಗ ಬಿಟ್ಟೇವ್ರಿ.
ಈಗ ಅಂಜನಾದ್ರಿಗೆ ಹೋದ ತಕ್ಷಣ ಅಲ್ಲಿ ಯಾವ ಥರ ನಿಮ್ದೆಲ್ಲ ಇವು ಮಾಲೆ ತೆಗೆದಾಗಿರ್ಬೋದು, ನಿಮ್ಮ ಕಾಯಕ ಯಾವ ಥರ ಇರ್ತದೆ ಸರ್ ಅಲ್ಲಿ ಅಂಜನಾದ್ರಿ ಬೆಟ್ಟದಾಗ?
ಇವತ್ತು ಹೋಯ್ತೀವಿ ರೀ, ರಾತ್ರಿ ಮೂರು ಗಂಟೆ ನಾಲ್ಕು ಗಂಟೆಗೆ ಹೋಗಿ ನಿಲ್ತು ಸ್- ಅಲ್ಲೇ ತೆಳಗೆ ಸ್ನಾನ ಮಾಡಿಕೊಂಡು, ಮೇಲೇನೋ ವ್ಯವಸ್ಥೆ ಏನೂ ಇಲ್ಲ, ತೆಳಗೆ ಸ್ನಾನ ಮಾಡಿಕೊಂಡು ಸೀದಾ ನಂಬರ್ ಹಚ್ಚಿ ಮ್ಯಾಲೆ ಹೋದ ಬಳಿಕ ರೀ. ಅದು ರಾತ್ರಿ ಮೂರು ಗಂಟೆಗೆ ನಂಬರ್ ಹಚ್ಚಿರ ಮುಂಜಾನೆ ಎಲ್ರಿ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ನಂಬರ್ ದರ್ಶನ ಆಕೈತೆ ರೀ. ದರ್ಶನ ಆದ ಬಳಿಕ ಮಾಲಿ ಅಲ್ಲೇ ಒಂದು ಗಿಡ ಅಂತ ಐತ್ರಿ. ಆ ಗಿಡದ ಮೇಲೆ ನಾವು ಮಾಲಿ ತೂಂಗ್ ಹಾಕೋದ್ರಿ. ಅಲ್ಲಿ ಹೋಗಿ ದರ್ಶನ ಮಾಡ್ಕೊಂಡು ಮತ್ತು ತೆಳಗೆ ಇಳಿಯೋದ್ರಿ. ತೆಳಗೆ ಇಳಿದ ಗಜಿ ಅಲ್ಲಿ ಭೋಜನದ ಎಲ್ಲ ಊಟದ ವ್ಯವಸ್ಥೆ ಇರ್ತೈತ್ರಿ. ಊಟ ಮಾಡ್ಕೊಂಡು ಮತ್ತು ನಾವು ಗಾಡಿ ಕಡೆ ಬಂದು ನಾವೆಲ್ಲ ಬೇರೆ ದೇವಸ್ಥಾನಕ್ಕೆ ಹೋಗ್ಬೋದಿಲ್ಲ, ಅದ್ರ ಒಳ್ಳೆ ಊರಿಗೆ ಹೋಗ್ಬೋದು ರೀ ಅಷ್ಟೇ.
ಅಲ್ಲ, ಈಗ ನೀವು ಎಷ್ಟು ವರ್ಷ ಹತ್ರ ಹಾಕಕತ್ತೆ? ನೀವು ಬೇಡ್ಕೊಂಡಿದ್ದು ವರ ಎಲ್ಲ ಫಲ್ಸೈತೇನ್ರಿ?
ಹಾಂ, ಬೇಡ್ಕೊಂಡದ ವರ ಎಲ್ಲ ಪಾಲಿಸಿ ಐತ್ರಿ.
ಮತ್ತೊಂದು ಹೆಂಗಂದ್ರೆ ರೀ, ಇದು ನಮ್ಮ ಧರ್ಮ ಸಂಬಂಧ ಹಾಕಿದಂಗೆ ರೀ. ಇದನ್ನು ಒಂದು ಹಿಂದುತ್ವವನ್ನು ಹೆಚ್ಚಿಸೋ ಸಲುವಾಗಿ ಅದ್ರ ಸಂಬಂಧಗೋಸ್ಕರ ನಾವು ಇದನ್ನು ಹಾಕಿದಂಗೆ ಐತಿ. ನಾವು ಬೇಡಿದ ಎಲ್ಲ ಹನ್ ಹನುಮಪ್ಪ ಯಾರಿಗೂ ಏನೂ ಕಡಿಮೆ ಮಾಡಿಲ್ಲ ರೀ.
ಸಾಕಷ್ಟು ತಮ್ಮ ಮನದಾಳದ ಭಕ್ತಿ ಮಾತನ್ನ ಹೇಳಿದರು. ಆ, ಹೆಚ್ಚಿನ ಹೆಚ್ಚಲ್ಲಿ ಕೂಡ ಕೂಡ ಭಕ್ತಿ ಎಲ್ಲ ಹಿಂದುತ್ವ ಪರಂಪರೆ ಉಳಿಯಬೇಕೆಂಬ ಮಾಲಾಧಾರಿನ ಹಾಕಿದ್ದಾರೆ. ಆ, ಇದಿಷ್ಟು ಇವರ ಮಾತಾಗಿದ್ದು. ಕ್ಯಾಮ್ರಾ ಪರ್ಸನ್ ಪ್ರಜ್ವಲ್ ಜೊತೆ ಅವಿನಾಶ್ ಕೋಷ್ಟಿ, Run TV News, Mudhol.
ನಿಮ್ಮ ಮನೆ ಬಾಗಿಲಿಗೆ ಫುಡ್ ಡೆಲಿವರಿ ಮತ್ತು ಗ್ರೋಸರಿಗಳನ್ನ ತಲುಪಿಸಬೇಕಾ ಅಥವಾ ನಿಮ್ಮ ಮನೆಯಿಂದ ಬೇರೆ ಸ್ಥಳಗಳಿಗೆ ವಸ್ತುಗಳನ್ನ ಕಳುಹಿಸಬೇಕಾ? ಚಿಂತೆ ಬಿಡಿ, ನಿಮಗಾಗಿ ಬಂದಿದೆ ಆಸ್ಕ್ ಲೋಕಲ್ ಡೆಲಿವರಿ ಆಪ್. ಯಾರು ಬೇಕಾದರೂ ಆಪ್ಗೆ ಸೇರ್ಪಡೆಯಾಗಬಹುದು. ಅಂಗಡಿಗಳ ಮಾಲೀಕರು ಆಪ್ಗೆ ಸೇರ್ಪಡೆಯಾಗಿ ನಿಮ್ಮ ಕೆಲಸದ ಒತ್ತಡ ಕಮ್ಮಿ ಮಾಡಿ. ನಿಮ್ಮ ಸಾಮಗ್ರಿಗಳನ್ನು ನಾವು ತಲುಪಿಸುತ್ತೇವೆ. ಆಸ್ಕ್ ಲೋಕಲ್ ಡೆಲಿವರಿ ಆಪ್ ಅನ್ನ ಸದುಪಯೋಗಪಡಿಸಿಕೊಳ್ಳಿ. ಸ್ಟೋರ್ ಮಾಲೀಕರು ಸಪ್ಲೈಯರ್ ಆಪ್ ಮತ್ತು ಸಾರ್ವಜನಿಕರು ಆಸ್ಕ್ ಡೆಲಿವರಿ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ. ಮಹಾಲಿಂಗಪುರ್, ಮುಧೋಳ ಮತ್ತು ಜಮಖಂಡಿ ಭಾಗದಲ್ಲಿ ಸರ್ವಿಸ್ ಲಭ್ಯ. ನಮ್ಮಲ್ಲಿ ಪಾರ್ಟ್ ಟೈಮ್ ಜಾಬ್ಗಳು ಕೂಡ ಲಭ್ಯವಿದೆ. ಆಸಕ್ತ ಯುವಕರಿಗೆ ಇದೊಂದು ಸದಾವಕಾಶ. Ask local delivery Facebook page ಮತ್ತು ಆಸ್ಕ್ ಲೋಕಲ್ ಡೆಲಿವರಿ ಇನ್ಸ್ಟಾಗ್ರಾಮ್ ಪೇಜ್ಗಳನ್ನ ಫಾಲೋ ಮಾಡಿ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.